ನೀವು ಹ್ಯಾಪಿ ಬರ್ತದೆ ಸರ್ ನಿಮಗೆ ಹೇಳಲಿಲ್ಲ ನೀನು ನನಗೆ ಐ ಥಿಂಕ್ ಎಸ್ ಸರ್ ನಾಲ್ಕು ವರ್ಷ ಆಯ್ತು ನೀವು ನಾಲ್ಕು ವರ್ಷ ಆಯ್ತು ನಾನು ಮನೆಗೆ ಬಂದರು ನನ್ನ ಜೊತೆ ಸಿನಿಮಾ ಮಾಡಕ್ಕೆ ಬಂದಿದ್ದು ನೀವು ಅದೇನ ಬರ್ತಾರೆ ಸಿನ್ಮಾಗ ಇವರು ಅಷ್ಟೇ ಆಮೇಲೆ ಗಾಬ್ರಿ ಆಗಿಬಿಡುತ್ತೆ ತಗೊಳಕೋದಿಂತರ ಮುಗಿಸೋದಿಲ್ಲ ಸಿನ್ಮಾ ಅನ್ನೋದು ಒಂದು ಗಾಬರಿ ಆಗ್ಬಿಟ್ಟು ಡಾಕ್ಟರ್ ಈಗಲೂ ಮೊನ್ನೆ ಕೇಳೋದಾದ್ರೆ ಯಾವಾಗ ಸರ್ ಮಾಡೋಣ ಅಂದರೆ ಮಾಡೋಣ ಸರ್ ಹತ್ರ ಯಾವ್ದಾಗ ಕೊಟ್ಟೋಗ್ತಾರೆ ಏನು ತೊಂದರೆ ಇಲ್ಲ ಎಲ್ಲ ಬಹುಶಃ ನಾನು ಬಂದಿದ್ದು ನಮ್ಗೆ ಇವ್ರು ಬರ್ತಾಳೆ ಅಂತ ಗೊತ್ತಿಲ್ಲ ಅವ್ರಿಗೆ ನಾನು ಆ್ಯಕ್ಚುಲಾಗಿ ಬಂದಿದ್ದೆ ಎರಡು ಕಾರಣಕ್ಕೆ ಒಂದು ಸಿನಿಮಾ ಇಂಡಸ್ಟ್ರಿಯಲ್ಲಿ ಈಗ ಸದ್ಯಕ್ಕೆ ನಗುನೇ ಇಲ್ಲ ಅಟ್ಲೀಸ್ಟ್ ಇದು ಇದೀವಲ್ಲ ಆ ನಗು ಹಂಚ್ಕೊಳ್ಳೋಣ ಅಂದ್ರೆ ಬಂದೆ ನಾನು ಇವತ್ತು ನೈಸ್ ಟು ಸಿ ಒಂದು ಸಿನಿಮಾ ಥಿಯೇಟ್ರಿಗೆ ಜನ ಬರ್ತೀರ ಜನ ಬರ್ತೀರ ಜನ ಅಂತ ಅಂದರೆ ಈ ಮೂರು ತಿಂಗಳಲ್ಲಿ ಹೆಸರು ಮಾಡಿಟ್ಟಿದ್ದೆ ಸರ್

ನೀವೇ ನೋಡೋಣ ಕನ್ನಡ ಅಥವಾ ಜನನ ನೋಡಿಲ್ಲ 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 ಅಂದ್ರೆ ಏನು ಅರ್ಥ ಅದು ಸಿನಿಮಾ ಚೆನ್ನಾಗಿದ್ರೆ ಜನ ಬರ್ತಾರೆ ಒಳಗೆ ಅಷ್ಟೇ ಅದಕ್ಕಿರೋದು ಏನು ಅದಕ್ಕೆ ನನಗೆ ಈ ಮುಖ ಬೇಕು ಅವ್ರಿಗೆ ಬೇಕು ಅವ್ರಿಗೆ ಬೇಕು ಅವೆಲ್ಲ ಏನು ಚೆನ್ನಾಗಿದ್ರೆ ನುಗ್ತಾರೆ ಅನ್ನೋದಕ್ಕೆ ಫ್ರೇಮ್ ಲೋಕನೇ ಒಂದು ಸಾಕ್ಷಿ ನಮಗೆ ಹಂಡ್ರೆಡ್ ಡೇಸ್ ಸಿನಿಮಾ ತಳ್ಕೊಂಡು ತಳ್ಕೊಂಡು ತಡ್ಕೊಂಡು ಮತ್ತೆ ಹಂಡ್ರೆಡ್ ಡೇ ಅದು ಸೂಪರ್ ಹಿಟ್ ಆಗಿದೆ ಸಿನಿಮಾ ಅದು ಸಾಥ್ರ ಆಗುತ್ತೆ ಸಿನಿಮಾಗಳು ಚೆನ್ನಾಗಿದ್ದಾಗ ಜನ ಹುಡುಕೊಂಬಂದು ಸಿನಿಮಾ ನೋಡಿದ್ದಾರೆ ದಾಖಲೆಗಳು ಮಾಡಿರುವಂತ ಕರ್ನಾಟಕದಲ್ಲಿ ನಾವು ಕೊಟ್ಟಿರುವಂತ ಹಿಟ್ಸು ಸೂಪರ್ ಹಿಟ್ಸು ಬಹುಶಃ ಏನಂದರೆ ನಾವು ಟ್ರಾಫಿಕ್ ಜಾಮ್ ಮಾಡ್ತಾ ಇದ್ವಿ ನಮ್ಮದೇ ಹತ್ತು ಸಿನಿಮಾ ವಾರಕ್ಕೆ ರಿಲೀಸ್ ಆದರೆ ಇದು ನಲವತ್ತು ಸಿನಿಮಾ ಒಂದು ವಾರದಲ್ಲಿ ರಿಲೀಸ್ ಆದರೆ ಟ್ರಾಫಿಕ್ ಜಾಮ್ ಆಗೋಯ್ತು ಆ ನಲ್ವತ್ತು ಸಿನಿಮಾದಲ್ಲಿ ಜನನ ಆರಿಸ್ಕೋ ಸಿನಿಮಾ ಅಂದರೆ ಏನು ಆರಿಸ್ಕೋತಾರೆ ಬೇರೆ ಭಾಷೆ ಓಡುತ್ತೆ ಬೇರೆ ಭಾಷೆ ಓಡುತ್ತೆ ಹೌದು ಬೇರೆ ಭಾಷೆಯಲ್ಲಿ ಸೆಲೆಕ್ಟೆಡ್ ಹಿಟ್ಸ್ ಮಾತ್ರ ಬರ್ತವೆ ಇಲ್ಲಿ ಸೆಲೆಕ್ಟೆಡ್ ಫಿಲ್ಮ್ಸ್ ಮಾತ್ರ ಬರುತ್ತೆ ಎಲ್ಲ ಸಿನಿಮಾ ಬರಲ್ಲ ಇಲ್ಲಿ ಅಲ್ಲಿಂದ ನಾನು ಬಂದು ಮತ್ತೆ ಅದು ಜಾಮ್ ಆಗಿಬಿಡ್ತಾರೆ ಬರೋದು ಯಾವುದು ಹುಡ್ಕೊಂಡು ಒಂದು ನಾಲ್ಕು ಸಿಮಾ ಬರುತ್ತೆ ಅದರಿಂದ ಅದು ಇದೆ ಅದು ಇದೆ ಅಂದರೆ ಕಣ್ಣು ಕಾಣಿಸೋಕ್ಕೆ ಸ್ಟಾರ್ಟ್ ಆಯಿತು ಇಲ್ಲಿ ಟ್ರಾಫಿಕ್ ಜಾಮ್ ಜಾಸ್ತಿ ಆಯಿತು ಸೊ ನೋ ಥಿಯೇಟ್ರ್ ಮುಂದೆ ಕೂತ್ಕೊಂಡು ಗೋಳಾಡೋದ್ರಲ್ಲಿ ಅರ್ಥ ಇಲ್ಲ ಜನ ಯಾವತ್ತು ಗೋಳಾಡೋದು ಸಿನಿಮಾ ನೋಡೋಲ್ಲ ಸಿನಿಮಾ ಚೆನ್ನಾಗಿದ್ರೆ ಅವನು ಕೊಡೋ ಗೆಲುವು ಇದೆಯಲ್ಲ ನಾವು ನಲವತ್ತು ವರ್ಷ ಆದ್ರಿಂದನೇ ಉಳ್ಕೊಂಡು ಹೋಗಿದ್ವಿ ಇವತ್ತವರೆಗೂ ಎಷ್ಟೇ ಇಂದೆ ಬಿಕಾಸ್ ಅವತ್ತು ಅವ್ರು ಕೊಟ್ಟಿದ್ದು ಗೆಲುವು ಇವತ್ತಿಗೆ ಇವತ್ತವರೆಗೂ ಹಾಡು ಕೇಳ್ತಾ ಇದಾರೆ ಇವತ್ತು ಆ ಹಾಡನ್ನ ಕರೀತಿ ಅಂದರೆ ಅದೇ ಕಾರಣ ಅಲ್ವಾ ಸರ್ ಏನ್ಯಾವ ಇಲ್ಲಿ ಏನು ಸರ್ ನಿಮ್ಮ ಸಚಿವ ಗೋವನಂ ಗಗನಮ್ ಓಕೆ ಐ ಥಿಂಕ್ ನಿಮ್ಮ ಮೂವತ್ತಿಗೂ ಕರೆದಿರಿ ನಾನು ಬಂದಿಲ್ಲ ಸುದೀಪ್ ಅಂತ ಅಂತ ಓಕೆ ಮಟ್ಟಲ್ಲಿ ಯಾರವರು ಓಕೆ ಓಕೆ ನೈಸ್ ಖುಷಿ ಎಲ್ಲರೂ ಇಲ್ಲಿ ನೋಡಿದ ಖುಷಿ ಆಯಿತು ಬೇಸಾಯಿ ಯಂಗ್ಸ್ಟರ್ಸ್ ಎಲ್ಲ ನೋಡಿದ್ರೆ ಅದೊಂದು ಖುಷಿ ನಿಮ್ಮನ್ನು ಎಲ್ಲರಿ ನಿಮ್ಮ ಎರಡು ಈರೋಗಳು ನೋಡ್ರಿ ರೀ ನೀವು ಇಬ್ಬರು ನೋಡಿರಿ ಬರ್ರಿ ನಿನ್ನ ಯಾವ್ದಪ್ಪ ನಿಮ್ಮ ಒಂದು ಸಿನಿಮಾ ಟಿ ವಿ ಒಂದು ದರ್ಶನವ್ನ ಜೊತೆ ಮಾಡಿದ್ದಲ್ಲ ಹಾಂ ಅದನ್ನ ನೋಡಿದ್ದೀನಿ ಒಂದು ದಿಯಾ ನೋಡಿದ್ದೀನಿ ನಾನು ಓಕೆ ರೋಟಿ ಡಿಯಾಗ ನೋಡೋದು ನಾನು ಧಿಯೇಟ್ರಿ ನೋಡಿಲ್ಲ ನಾನು ಇನ್ನು ಯು ಆರ್ ರೆಕಗ್ನೈಡ್ ಅಲ್ಲ ದಟ್ ಇಸ್ ಮೋರ್ ಇಂಪಾರ್ಟೆಂಟ್ ಕ್ಯಾರೆಕ್ಟರ್ ಆರ್ ರೆಕಗ್ನೈಸ್ಡ್ ಒಂದು ಸಿನಿಮಾ ಇವತ್ತು ಇವಾಗ ನೆನಪಿಸ್ಕೊತೀನಿ ಬೇರೆ ಸಿನಿಮಾ ನೆನಪಾಗಲ್ಲ ನನಗೆ ಒಂದು ಏನು ನೆನಪಾಗುತ್ತೆ ಐ ಐ ಕ್ಯಾನ್ ರೆಕಗ್ನೈಜ್ ಇವನ್ನ ಕೂಡ ಪ್ರಥಮ ಪ್ರಪಂಚ ಬಿಟ್ಟು ಇನ್ನೊಂದು ಬ್ಯಾಂಗ್ಲ್ ಸ್ಟೋರ್ಸ್ ಯಾವುದೋ ಒಂದು ಮಾಡಿತ್ತು ಹಾಂ ನೆನಪಿದೆ ನನಗೆ ಐ ಕ್ಯಾನ್ ರಿಮೆಂಬರ್ ಸೊ ಇಟ್ ಇಸ್ ಗುಡ್ ಒಂದು ನಗು ಈ ವಾತಾವರಣ ಬೇಕು ಐ ಥಿಂಕ್ ಈಲ್ಡ್ ಜಾಸ್ತಿ ಆಯಿತು ಸರ್ ಕಲೆಕ್ಷನ್ಸ್ ಸಿಬ್ಬಾಂಗ್ಗೆ ಜಾಸ್ತಿ ಆಯಿತು ಶೀಲ್ಡ್ ನೋಡೋದೇ ಮಲ್ಸ್ಬಿಟ್ಟಿದ್ವಿ ನಾವು ಅಲ್ವಾ ಸೊ ಇವಾಗ ಇಪ್ಪತ್ತೈದು ದಿವಸಕ್ಕೆ ಒಂದು ಶೀಡ್ ಸ್ಟಾರ್ಟ್ ಆಗಿದೆ ಹಾಗೆ ಇಪ್ಪತ್ತೈದು ವಾರಕ್ಕೆ ಶೀಡ್ ಇತ್ತು ಈಗ ಈಗ ಇಪ್ಪತ್ತೈದು ದಿವಸ ಹೋಟೆಲ್ ಸಾಕು ಆಗಿದೆ ಕರೆಕ್ಟ್ ಅದೇ ತೊಂದರೆ ಇಲ್ಲ ಯಾಕಂದ್ರೆ ಅವತ್ತು ನಾವು ರಿಲೀಸ್ ಮಾಡ್ತಾ ಇದ್ದೀವಿ ಇವತ್ತು ನಾವು ರಿಲೀಸ್ ಮಾಡೋದು ಸಾವಿರಾರು ಥಿಯೇಟರ್ ರಿಲೀಸ್ ಮಾಡ್ತೀವಿ ಒಟ್ಟಿಗೆ ಸೊ ಈವನ್ ಟ್ವೆಂಟಿ ಫೈವ್ ಡೇಸ್ ರೀಚ್ ಆಗೋದು ಕೂಡ ನಾಡೇ ನಿಮ್ಮ ಫಸ್ಟ್ ಜರ್ನಿ ಫಸ್ಟ್ ಫಿಲಿಮು ಒಂದು ಶುಭದಿಂದ ಸ್ಟಾರ್ಟ್ ಆಗಿದೆ ಚೆನ್ನಾಗಿ ಶುರು ಮಾಡಿದ್ದೀರಾ ನಿಮ್ಮ ಪ್ರಯಾಣ ಈಗ ನಗ್ನಕ್ಕೆ ಸಾಕಿ ಅಲ್ಲೆಷ್ಟು ನಿಮ್ಮ ಪ್ರಯಾಣದಲ್ಲಿ ಸಕ್ಸಸ್ ನೋಡಿದ್ರು ಎಷ್ಟು ದುಡ್ಡು ನೋಡಿದರು ಇಲ್ಲ ಅಷ್ಟೇ ದುಡ್ಡು ನೋಡಿ ಅಷ್ಟೇ ಸಂಭ್ರಮಿಸಿ ಎಲ್ಲಾನು ಹೇಳ್ತೀನಿ ನಮಸ್ಕಾರ ತರ್ಬೋದಾಗಿ ಅಲ್ಲ ಅವ್ರು ವೈಟ್ ಮಾಡಿದ್ದೆ ನಿಮ್ಮ ಕೈಲಿ ಮೊಮೆಂಟ್ ಇಸ್ಕೋಬೇಕು ಅಂತ ಆ ಶೀಲ್ಡ್ ಬಗ್ಗೆ ಹೇಳಿದ್ರಲ್ಲ ಅದನ್ನ ನಿಮ್ ಕೈಲೇ ಇಸ್ಕೋಬೇಕು ಅಂತ ದಯವಿಟ್ಟು